ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಾದರೆ ಇಲ್ಲಿ ಅರುಂಧತಿಯ ಮುಖವಾಡ ಸಾಹಿತ್ಯ ಮುಂದೆ ಬಟ್ಟ ಬಯಲಾಗೋ ಎಲ್ಲ ಲಕ್ಷಣ ಇದೆ. ಇಡೀ ಮನೆಯವ್ರ ಹತ್ರ ಪ್ರಸನ್ನ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಹಾಗಾದರೆ ಬ್ಲ್ಯಾಕ್ ರೋಸ್ ಸತ್ಯ, ಪ್ರಸನ್ನ ಅದರಿಂದ ಇರ್ತಕ್ಕಂಥ ಕೈಯನ್ನು ಸತ್ಯ ಇಡೀ ಮನೆಯವ್ರ ಮುಂದೆ ಬಟ್ಟ ಬಯಲಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ಆಯ್ತು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕಾರಣ ಬೆಚ್ಚಿ ಬೀಳಬೇಕಾಗಿದೆ. ಯಾಕಂದರೆ ಇಲ್ಲಿ ಅರುಂಧತಿ ಮಹಾನ್ ಸ್ಕೆಚನ್ನೇ ಮಾಡಿದ್ದಾರೆ. ಯಾವಾಗ ಇಲ್ಲಿ ಸಾಹಿತ್ಯಗೆ ತನ್ನ ಮೇಲೆ ಅನುಮಾನ ಬರುವ ಹಾಗೆ ಪಾಪಮ್ಮ ಮಾಡಿದ್ರು, ಅದಕ್ಕೆ ಬೆಲೆ ತೆತ್ತಲೇಬೇಕು ಅಂತ ಹೇಳಿ ಇಲ್ಲಿ ಪಾಪಮ್ಮಜ್ಜಿಗೆ ಶಾಕ್ ಕೊಡೋಕ್ಕೆ ಮುಂದಾಗಿದ್ದಾರೆ ಅರುಂಧತಿ. ಶಾಕ್ ಕೊಡ್ತಿರೋದು ನಿಜವಾಗ್ಲೂ ತಾವೇ ರಿಸ್ಕ್ ತಗೋತಿದ್ದಾರೆ ಅಂತ ಅನ್ನಿಸ್ತದೆ ಅರುಂಧತಿ. ಯಾಕಂದರೆ ಬ್ಲ್ಯಾಕ್ ರೋಸ್ ಹೆಸರಲ್ಲಿ ಒಬ್ಬಟ್ಟಿಗೆ ವಿಷ ಹಾಕಿದ್ದೀನಿ ಅಂತ ಬರ್ದಿಟ್ಟು ಆ ಒಬ್ಬಟ್ಟನ್ನು ಅರುಂಧತಿ ಸೇವಿಸಿದ್ದಾರೆ ಅನ್ನೋ ರೀತಿ ಮಾಡಿ ಇಲ್ಲಿ ಅರುಂಧತಿ ತನ್ನ ಮಗ ಸೇವಿಸ್ಬಿಟ್ರು ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ತನಗೆ ಸಾವು ಹತ್ರ ಆಗಿದೆ ಅಂತ ಗೊತ್ತಾಗಿದ್ರು ಕೂಡ ಸಾಹಿತ್ಯ ಮನೆಗೆ ಓಡಿ ಹೋಗ್ತಿದ್ದಾರೆ. ಈ ಒಂದು ವಿಷಯನ ಪ್ರಸನ್ನ ಮನೆಯಲ್ಲಿ ಎಲ್ಲರ ಮುಂದೆ ಬಟಾಬೈಲ್ ಮಾಡ್ತಾರೆ. ಆ ಅರುಂಧತಿ ಅವರು ಆ ಒಂದು ವಿಷಯದ ಒಬ್ಬಟ್ಟನ್ನು ತಿಂದ್ಬಿಟ್ಟಿದ್ದಾರೆ, ನನಗೆ ಗೊತ್ತಿರಲಿಲ್ಲ, ಅವರು ಹಸ್ಕೊಂಡಿದ್ರಲ್ವ ಅದಕ್ಕೆ ತಿನ್ನಿ ಅಂತ ಹೇಳಿ ನಾನೇ ತಿನ್ನಿಸ್ಬಿಟ್ಟೆ. ಆದರೆ ಈಗ ಕರ್ಣಂಗೂ ಕೂಡ ಕೊಟ್ಟು ಕಳ್ಸಿದ್ದೀನಿ ಅಂತ ಗೊತ್ತಾಗಿ ನಾನು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದ್ರು ಕೂಡ ಅವರು ಹೇಳಿದೆ, ನಾನು ನನ್ನ ಮಗನ ಜೀವನ ಉಳಿಸ್ಬೇಕು ಅಂತ ಹೇಳಿ ಕರ್ಣನ ಕರ್ಣ ಇರೋ ಕಡೆ ಅಂದರೆ ಸಾಹಿತ್ಯ ಮನೆಗೆ ಹೊರಟ್ಬಿಟ್ಟಿದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಪ್ರಸನ್ನ ಹೇಳಿದಾಗ ಮನೆಯವರೆಲ್ರಿಗೂ ಕೂಡ ಗಾಬರಿ ಆಗತ್ತೆ. ಮೊದಲು ಇಲ್ಲಿ ಡಾಕ್ಟ್ರನ್ನ ಆ ಒಂದು ಸಾಹಿತ್ಯ ಮನೆ ಕಡೆ ಬರೋಕೆ ಹೇಳ್ತಾರೆ. ಜೊತೆಗೆ ಈ ಕಡೆ ಆಯಿ ಕೂಡ ಬರ್ತೀನಿ ಅಂದಾಗ ಬೇಡ ಆಯಿ, ನಾವೆಲ್ಲ ಇದ್ದೀವಿ, ನಾವು ನೋಡ್ಕೋತೀವಿ ಅಂತ ಹೇಳಿ ಎಲ್ಲ ಕೂಡ ಸಾಹಿತ್ಯ ಮನೆಗೆ ಹೊರಟಿದ್ದಾರೆ. ಇಲ್ಲಿ ಇನ್ನೇನು ಒಬ್ಬಟ್ಟನ್ನು ತಿನ್ನಬೇಕು, ಆದರೆ ಆಲ್ರೆಡಿ ಒಬ್ಬಟ್ಟನ್ನು ನಳಿನ ಮತ್ತು ಅವ್ರ ಮಗಳು ಗ್ರೀಷ್ಮ ಇಬ್ಬರು ಕೂಡ ಸೇವಿಸಿದ್ದಾಗಿದೆ. ದೊಡ್ಡೋರ್ ಮನೆ ಒಬ್ಬಟ್ಟು ಹೇಗಿರುತ್ತೆ ತಿನ್ನೋಣ ಅಂತ. ಈಗ ಎಲ್ಲ ಕಾರಣ ಎಲ್ಲರೂ ಕೂಡ ಒಬ್ಬಟ್ಟನ್ನು ತಿನ್ನೋ ಸಮಯ, ನೀನು ಕಾರಣ ಒಬ್ಬಟ್ಟನ್ನು ತಿನ್ನಬೇಕು, ಅಷ್ಟರಲ್ಲಿ ಕಾರಣ ಬೇಡ ಕಾರಣ ಅಂತ ಹೇಳಿ ಅರುಂಧತಿ ಅಲ್ಲಿಗೆ ಬಂದೇ ಬಿಡ್ತಾರೆ. ಅರುಂಧತಿ ಬಂದಿದ್ದೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ತಕ್ಷಣ ಈ ಕಡೆ ಕುಸ್ತು ಹೋಗ್ತಿದ್ದಾರೆ ಅರುಂಧತಿ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಮ್ಮ ಏನಾಯಿತು ಅಂತ ಕೇಳ್ತಿದ್ರೆ, ಆ ಕರ್ಣ ಈ ಒಬ್ಬಟ್ಟಲ್ಲಿ ವಿಷ ಇದೆ ಕರ್ಣ, ಯಾವುದೇ ಕಾರಣಕ್ಕೂ ಈ ಒಬ್ಬಟ್ಟನ್ನು ತಿನ್ನಬೇಡ ನೀನು ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಇದರಲ್ಲಿ ವಿಷ ಇದೆಯಾ ಯಾಕೆ ಅಂತ ಕೇಳ್ತಿದ್ದಾರೆ ಕರ್ಣ. ಈ ಕಡೆ ಸಾಹಿತ್ಯ ಕೂಡ ಕೇಳ್ತಿದ್ರೆ, ಈ ಕಡೆ ನಳಿನ ಗ್ರೀಷ್ಮ ಅಂತೂ ಹೆದರ್ಕೋತಿದ್ದಾರೆ, because ತಾವು ಒಬ್ಬಟ್ಟನ್ನು ತಿನ್ಬಿಟ್ಟಿದ್ದೀವಿ ಅಂತ. ಹೌದು ಕರ್ಣ, ಈ ಒಂದು ಒಬ್ಬಟ್ಟಲ್ಲಿ ವಿಷಯ ಇದೆ, ನನಗೆ ಗೊತ್ತಿರಲಿಲ್ಲ, ಈ ಒಬ್ಬಟ್ಟನ್ನು ನಿನಗೆ ಕಳಿಸ್ಕೊಟ್ಬಿಟ್ಟೆ, ಆದರೆ ಬ್ಲ್ಯಾಕ್ ರೋಸ್ ಆ ಮೆಸೇಜನ್ನು ಕಳಿಸಿದ ಒಬ್ಬಟ್ಟು ಕರ್ಣಂಗೆ ಕಳಿಸಿರೋ ಒಬ್ಬಟ್ಟಲ್ಲಿ ವಿಷ ಇತ್ತು ಅಂತ, ಹಾಗಾಗಿ ನಿನ್ನನ್ನು ತಿನ್ನಬೇಡ ಅಂತ ನಾನು ಇಲ್ಲಿಗೆ ಬಂದುಬಿಟ್ಟೆ ಅಂತ ಹೇಳ್ತಿದ್ದಾರೆ. ಆ ನಂತರ ಇಲ್ಲಿ ವಾಮಿಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಜವಾಗ್ಲೂ ವಾಮಿಟ್ ಮಾಡ್ತಿರೋ ರೀತಿಗೆ ಕಾರಣ ಸಾಹಿತ್ಯ ಇಡೀ ಮನೆ ಬೆಚ್ಚಿ ಬಿದ್ದಿದೆ. ಅಮ್ಮ ಏನು ಮಾಡ್ತಿದ್ಯಾ ನೀನು, ಏನಾಯಿತು, ಮೊದಲು ನಡಿ ಹಾಸ್ಪಿಟಲ್ಗೆ ಅಂದಾಗ ಕರ್ಣ ನನಗೆ ಗೊತ್ತಿಲ್ಲದೆ ಈ ಒಬ್ಬಟ್ಟನ್ನು ತಿನ್ಬಿಟ್ಟ, ಆದರೆ ನಿನ್ನ ಜೀವನ ಉಳಿಸ್ಬೇಕಿತ್ತಲ್ವ, ಅದಕ್ಕೆ ಇಲ್ಲಿಗೆ ಬಂದೆ ಅಂದಾಗ, ಏನಮ್ಮ ತಪ್ಪು ಮಾಡಿಬಿಟ್ಟಿಯಲ್ಲ ನೀನು, ಇಲ್ಲಿಗೆ ಬಂದು ನೀನು ಹಾಸ್ಪಿಟಲ್ಗೆ ಹೋಗಬೇಕಿತ್ತಲ್ವ ಅಂದಾಗ, ಇಲ್ಲ ಕರ್ಣ ನನಗೆ ನಿನ್ನ ಜೀವ ಉಳಿಬೇಕಾಗಿತ್ತು ಅದಕ್ಕೆ ಬಂದೆ ಅಂದಾಗ, ಮೊದಲು ಬಾಮ್ಮ ಹಾಸ್ಪಿಟಲ್ಗೆ ಹೋಗೋಣ ಅಂತ ಸಾಹಿತ್ಯ ಕರ್ಣ ಎಲ್ಲ ಕೂಡ ಕರ್ಕೊಂಡು ಹೋಗ್ತಿದ್ರೆ. ಅಷ್ಟರಲ್ಲಿ ಅಲ್ಲಿಗೆ ರಾಜೇಂದ್ರ ಪ್ರಸಾದ್ ಫ್ಯಾಮಿಲಿ ಅಲ್ಲಿಗೆ ಬಂದ್ಬಿಡತ್ತೆ. ಡಾಕ್ಟರ್ ಕೂಡ ಬರ್ತಾರೆ. ನಂತರ ಡಾಕ್ಟರ್ ಬರ್ತಿದ್ದಾಗೆ ಇಲ್ಲಿ ಅರುಂಧತಿ ಏನಾಗಿದೆ ನಿನಗೆ, ಆರಾಮಾಗಿದೆಯಾ ಅಲ್ವಾ ಅಂದಾಗ ಅಮ್ಮ ವಾಮಿಟ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗಿದೆ ಅಂತ ಕರ್ಣ ಹೇಳಿದಾಗ, ಇಲ್ಲ ಡಾಕ್ಟರೇ ಇಲ್ಲಿಗೆ ಬಂದಿದ್ದಾರೆ, ಡಾಕ್ಟರ್ ಇಲ್ಲಿಂದ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬೇಕಾ ಅಥವಾ ಇಲ್ಲಿ ನೀವು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗುತ್ತಾ ಅಂತ ಇಲ್ಲಿ ರಾಜೇಂದ್ರ ಪ್ರಸಾದ್ ಕೇಳಿದಾಗ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಸಾಹಿತ್ಯ ಮನೆ ಒಂದು ರೂಮಲ್ಲಿ ಈ ಕಡೆ ಎಲ್ಲರನ್ನ ಕೂಡ ಹೊರಗಿಟ್ಟು ಇಲ್ಲಿ ಅರುಂಧತಿ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ. ಈ ಕಡೆ ಬ್ಲ್ಯಾಕ್ ರೋಸ್ ಅಂದರೆ ಅರುಂಧತಿಯ ತಮ್ಮ ಪ್ರಸನ್ನ ಅವರಂತೂ, ಅಕ್ಕ ಏನಕ್ಕ ನೀನು ಎಷ್ಟಕ್ಕ ನೀನು ಎಲ್ಲರೂ ಬೇರೆಯವ್ರಿಗೆ ಆಪತ್ತಂದರೆ ಈ ಬ್ಲ್ಯಾಕ್ ರೋಸ್ ತನಗೆ ಆಪತ್ತು ಅನ್ಕೋತ ತನ್ಕೋತಾರಲ್ಲ, ನೀನೇ ಆಪತ್ತನ್ನು ತನ್ಕೊಂಡ್ಬಿಟ್ಟಿಯಲ್ಲ ಅಕ್ಕ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಅನ್ಕೋತಿದ್ದಾರೆ. ತದ್ರ ತದನಂತರ ಮನೆ ಒಳಗಡೆ ಎಲ್ಲರೂ ಕೂಡ ಗಾಬರಿ ಆಗಿದ್ದಾರೆ. ಅದರ ನಡುವೆ ಇಲ್ಲಿ ನಳಿನ ಮತ್ತು ಗ್ರೀಷ್ಮ ಅಂತೂ ಡೋರನ್ನು ಓಪನ್ ಮಾಡಿ ಓಪನ್ ಮಾಡಿ ಡಾಕ್ಟರ ನಮಗೂ ಕೂಡ ಟ್ರೀಟ್ಮೆಂಟ್ ಕೊಡಿ ಅಂತಿದ್ದಾರೆ. ಏನ್ರಿ ಅಲ್ಲಿ ಟ್ರೀಟ್ಮೆಂಟ್ ಆಗ್ತಿರೋದು ಗೊತ್ತಿಲ್ವಾ, ಯಾಕೆ ರೀತಿ ಡಿಸ್ಟರ್ಬ್ ಮಾಡ್ತಿದ್ರ ಅಂತ ರಾಜೇಂದ್ರ ಪ್ರಸಾದ್ ಕೇಳಿದಾಗ ಅದು ಒಬ್ಬಟ್ಟು ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ವೆಂಕಟೇಶ್ ಅವ್ರು ಕೇಳಿದಾಗ, ರೀ ನಿಮ್ಮ ಹೆಂಡತಿ ಮಕ್ಕಳನ್ನ ಬದುಕಿಸ್ಕೋಬೇಕು ಅಂತ ಅನ್ನಿಸ್ತಾ ಇಲ್ವಾ, ನಾವು ಕೂಡ ಒಬ್ಬಟ್ಟನ್ನು ತಿನ್ಬಿಟ್ವಿ ಅಂದಾಗ ಹೌದಾ ತಿನ್ಬಿಟ್ರಾ ಅಂತ ಇಲ್ಲಿ ರಾಜೇಂದ್ರ ಪ್ರಸಾದ್ ಕೂಡ ಗಾಬರಿ ಆಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಸಾಹಿತ್ಯ ಕೂಡ ಗಾಬರಿ ಆಗಿದ್ರೆ ಇಲ್ಲಿ ಕರ್ಣಂಗೆ ಬ್ಲ್ಯಾಕ್ ರೋಸ್ ಕಡೆಯಿಂದ ಕಾಲ್ ಬರ್ತದೆ. ಹೊರಗಡೆ ಪ್ರಸನ್ನ ಅವರೇ ನಿಂತು ಕಾಲ್ ಮಾಡ್ತಿದ್ದಾರೆ, ನಗೋಕೆ ಶುರು ಮಾಡ್ತಿದ್ದಾರೆ, ಕೇಕೆ ಹಾಕ್ತಾರೆ. ಏನು ಕರ್ಣ ಒಬ್ಬಟ್ಟಿಗೆ ವಿಷ ಹಾಕಿದೆ ಪಾಪ, ಗೊತ್ತಾಗ್ಲೇ ಇಲ್ವಲ್ಲ, ನಿಮ್ಮಮ್ಮ ತಿನ್ಬಿಟ್ರಲ್ಲ, ಅಯ್ಯೋ ಪಾಪ ಎಂಥ ತಾಯಿ, ಮಹಾನ್ ತಾಯಿ, ಇಂಥ ಪಾಯಿ ತಾಯಿನ ಪಡೆಯೋದಕ್ಕೆ ನಿಜ ಪುಣ್ಯ ಮಾಡಿದೆ. ನಾನು ನಿನ್ನ ತಿನ್ಲಿ ಅಂತ ಕಳ್ಸಿದ್ರೆ ಒಬ್ಬಟ್ಟನ್ನ ತಾನೇ ತಿಂದು ನಿನ್ನ ಜೀವನ ಉಳಿಸ್ಬಿಟ್ಟಿಯಲ್ಲ ಉಳಿಸ್ಬಿಟ್ರಲ್ಲ, ನಿಜವಾಗ್ಲೂ ನಿನ್ನ ತಾಯಿ ಅಂತೂ ರಿಯಲಿ ಗ್ರೇಟ್. ಇವತ್ತು ಹೇಗೋ ನಿನ್ನ ತಾಯಿಯಿಂದ ನೀನು ಬಚಾವಾದೆ, ಗೊತ್ತಾಯ್ತಾ ನನ್ನ ಸುದ್ದಿಗೆ ಬಂದರೆ ಏನಾಗುತ್ತೆ ಅಂತ ಹೇಳಿ ಬಿಗ್ ಡೋಸ್ ಕೊಡ್ತಿದ್ದಾರೆ ಇಲ್ಲಿ ಪ್ರಸನ್ನ. ಈ ಕಡೆ ನಿಜವಾಗ್ಲೂ ಈ ಬ್ಲ್ಯಾಕ್ ರೋಸ್ ನಮ್ಮ ಅಮ್ಮಂಗೆ ಏನಾದರೂ ಆದರೆ ಖಂಡಿತ ನಿನ್ನ ಕಥೆನ ಮುಗಿಸ್ದೇ ಬಿಡೋದಿಲ್ಲ ನಾನು ಅಂತ ಹೇಳಿ ಇಲ್ಲಿ ಕಾರಣ ಹೇಳಿ ಕಿರ್ಚ್ಕೋತಾ ಇದ್ರೆ ಅಷ್ಟರಲ್ಲಿ ಈ ಕಡೆ ಪ್ರಸನ್ನ ಅವ್ರು ಕೂಡ ಒಳಗಡೆ ಬರ್ತಾರೆ. ಈ ಕಡೆ ನಳಿನ ಗ್ರೀಷ್ಮ ಅಂತೂ ನಮ್ಮನ್ನು ಕೂಡ ಕಾಪಾಡಿ ಅಂತ ಹೇಳ್ತಿದ್ರೆ ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತಿದ್ದಾಗೆ ನಿಮಗೂ ಕೂಡ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಹೇಳ್ತಾರೆ. ಯಾಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಯಾಕೆ ರೀ ಕಿರ್ಚ್ಕೋತಿದ್ರ, ನಿಮ್ಗೇನೂ ಆಗೋದಿಲ್ಲ ಸುಮ್ಮನಿರ್ರಿ ಅಂತ ಹೇಳಿದಾಗ, ಯಾಕೆ ನಾವು ಕೂಡ ಆ ಒಂದು ಒಬ್ಬಟ್ಟನ್ನು ತಿಂದಿದ್ದೀವಲ್ವ ಅಂತ ನಳಿನ ಗ್ರೀಷ್ಮ ಹೇಳಿದಕ್ಕೆ ನಿಮಗೆ ಅದರಲ್ಲಿ ಏನೂ ವಿಷಯ ಇರಲಿಲ್ಲ ಸುಮ್ಮನಿರಿ ಅಂತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತಾ. ಈ ಕಡೆ ಸಾಹಿತ್ಯ ಅಂತೂ ಯಾಕೆ ಅಂಕಲ್ ನಿಮಗೆ ಗೊತ್ತು ಅದರಲ್ಲಿ ವಿಷಯ ಇರಲಿಲ್ಲ ಅಂತ ಅಂದಾಗ ಆ ಬ್ಲ್ಯಾಕ್ ರೋಸೇ ಹೇಳಿದ್ದ ಅವ್ರು ತಿಂದಿದ್ದದ್ದು ಒಂದೇ ಒಬ್ಬಟ್ಟಲ್ಲಿ ವಿಷಯ ಇದ್ದಿದ್ದು, ಕರ್ಣನ ಮನೆಗೆ ಹೋಗಿದ್ದ ಒಬ್ಬಟ್ಟಲ್ಲಿ ವಿಷಯ ಇಲ್ಲ ಅಂತ, ಅದಕ್ಕೆ ಆ ರೀತಿ ಹೇಳಿದೆ ಅಂದಾಗ ಗ್ರೀಷ್ಮ ಮತ್ತು ನಳಿನ್ ಅವ್ರಿಗೆ ಹೋಗಿ ಜೀವ ವಾಪಸ್ ಬಂದಾಗುತ್ತೆ. ಈ ಬ್ಲ್ಯಾಕ್ ರೋಸ್ ನಮ್ಮಮ್ಮಂಗೆ ಹೆಚ್ಚು ಕಡಿಮೆ ಆದರೆ ನಿನ್ನನ್ನು ಏನು ಮಾಡ್ತೀನಿ ಅಂತ ಗೊತ್ತಾ ಅಂತ ಪ್ರಸನ್ನ ಅವ್ರ ಮುಂದೆನೇ ಕೂಗಾಡ್ತಿದ್ದಾರೆ ಕರ್ಣ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಹೇಗಿದ್ದಾಳೆ ಅರುಂಧತಿ, ಆರಾಮಾಗಿದ್ದಾರಾ ಅಂತ ಕೇಳಿದಾಗ ಖಂಡಿತ ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಹುಷಾರಾಗಿದ್ದಾರೆ, ಇಲ್ಲಾಂದರೆ ಖಂಡಿತವಾಗ್ಲೂ ಡೇಂಜರ್ ಆಗಿರ್ತಿತ್ತು ಅಂತ ಕೂಡ ಹೇಳ್ತಾರೆ. ತದನಂತರ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡಲಿ, ಡಾ ನರ್ಸ್ನ ಇಲ್ಲೇ ಬಿಟ್ಟು ಹೋಗ್ತಿದ್ದೀನಿ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ನಂತರ ನರ್ಸ್ ಕೂಡ ಅಲ್ಲೇ ಇರ್ತಾರೆ. ಈ ಕಡೆ ಪಾಪ ಮಜ್ಜಿಗೆ ನಿಜವಾಗ್ಲೂ ಶಾಕ್ ಆಗ್ತದೆ, ಈ ಅರುಂಧತಿ ನಿಜವಾಗ್ಲೂ ವಿಷ ತಗೊಂಡ್ಬಿಟ್ಲ, ಏನು ಮಾಡೋಕೆ ಹೊರಟಿದ್ದಾಳೆ ಇವಳು ಅಂತ ಮನೆಯಲ್ಲಿ ಗಾಬರಿ ಆಗ್ತಿದ್ದಾರೆ. ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಪಾಪಮ್ಮ ಮತ್ತು ಆಯಿ. ತದನಂತರ ಇಲ್ಲಿ ಅರುಂಧತಿ ಮಲ್ಕೊಂಡಿದ್ದಾರೆ. ಸಾಹಿತ್ಯ ಮತ್ತು ಕರ್ಣ ಬರ್ತಾರೆ, ಅಮ್ಮನ ನೋಡ್ತಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಬರ್ತಾರೆ, ಇಡೀ ಫ್ಯಾಮಿಲಿ ಇಲ್ಲಿ ಅರುಂಧತಿಯನ್ನ ಎಚ್ಚರ ಮಾಡೋಕೆ ಟ್ರೈ ಮಾಡ್ತಿದ್ರೆ ಡಾಕ್ಟರ್ ಮಾತ್ರ ಯಾಕೆ ಎಲ್ಲರೂ ಕೂಡ ಇಲ್ಲಿ ಇದ್ದೀರಾ, ಈಗ ತಾನೇ ಅವ್ರಿಗೆ ಪ್ರಜ್ಞೆ ಬರ್ತದೆ, ಈಗ ತಾನೇ ಟ್ರೀಟ್ಮೆಂಟ್ ಆಗಿದೆ, ದಯವಿಟ್ಟು ಯಾರು ಕೂಡ ಇಲ್ಲಿ ಇರಬೇಡಿ, ಹೊರಡಿ ಅಂತಾರೆ. ಅಷ್ಟರಲ್ಲಿ ಅರುಂಧತಿಗೆ ಪ್ರಜ್ಞೆ ಬರುತ್ತೆ. ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಅಮ್ಮನ ತಲೆಯನ್ನು ನೀವರಿಸ್ತಾರೆ. ಅಮ್ಮ ಆರಾಮಿದೆಯಾ ಅಲ್ವಾ ಅಂದಾಗ, ನೀನು ಚೆನ್ನಾಗಿದೆಯಾ ಅಲ್ವಾ ಕಂದ ಅಂತ ಹೇಳಿ ಅರುಂಧತಿ ಮಹಾ ನಾಟಕನೇ ಮಾಡ್ತಿದ್ದಾರೆ. ಖಂಡಿತ ಅಮ್ಮ ನೀನು ಖುಷಿಯಾಗಿದ್ರೆ ಆರಾಮಾಗಿರಬೇಕು, ನೀನು ಯಾಕೆ ನನ್ನಿಂದ ತೊಂದರೆ ತಗೊಳಕ್ಕೆ ಹೋದೆ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಕರ್ಣ, ನೀನು ಚೆನ್ನಾಗಿರ್ಬೇಕು ಅಷ್ಟೇ ನನಗೆ ಅಂತಾರೆ. ಆದರೆ ಎಲ್ಲರೂ ಕೂಡ ಡಾ ಇಲ್ಲಿಂದ ಹೊರಡಿ ಅಂತ ನರ್ಸ್ ಕಳಿಸ್ತಿದ್ದಾಗೆ ಅಲ್ಲಿ ಎಲ್ಲರೂ ಕೂಡ ಹೊರಡ್ತಾರೆ. ಡಾಕ್ಟರ್ ಕೂಡ ನರ್ಸ್ ಕೂಡ ಹೊರಡ್ತಾರೆ. ಆದರೆ ಪ್ರಸನ್ನ ಮಾತ್ರ ಮತ್ತೆ ವಾಪಸ್ ಬರ್ತಾರೆ. ಅಕ್ಕ ಏನಕ್ಕ ಹೇಗಿದ್ಯಾ ನೀನು, ಆರಾಮಾಗಿದ್ಯಾ ಅಲ್ವಾ, ಯಾಕಕ್ಕ ಅಂತ ರಿಸ್ಕ್ ತಗೊಳಕ್ಕೆ ಹೋದೆ ಅಂದಾಗ ತಗೊಳ್ಳೇಬೇಕಾಗತ್ತೆ ಪ್ರಸನ್ನ, ನಿನಗೆ ಗೊತ್ತಿಲ್ಲ ಎಮೋಷ್ನಲ್ ಡೋಸ್ನ ಆಗಾಗ್ಗೆ ಕೊಡ್ತಾ ಇರಬೇಕು. ಹೇಗೆ ಗನ್ನನ್ನು ಕ್ಲೀನ್ ಮಾಡ್ತಾ ಇದ್ರೆ ತುಕ್ಕಿ ಹಿಡಿದು ಬಿಡುತ್ತೋ ಹಾಗೆ ಈ ಮನಸ್ಸು ಕೂಡ ಅನುಮಾನದ ಹುಳ ಬಿದ್ದರೆ ಖಂಡಿತ ಎಡವಟ್ಟಾಗ್ಬಿಡುತ್ತೆ. ಅನುಮಾನದ ಹುಳ ಬಿತ್ತೋಕ್ಕೂ ಮುನ್ನ, ಅನುಮಾನ ಬೀಳೋಕ್ಕೂ ಮುನ್ನಾನೆ ನಾವು ಅಲ್ಲಲ್ಲೇ ಎಮೋಷ್ನಲಿ ಡೋಸ್ ಕೊಡ್ತಾ ಇದ್ರೆ ಖಂಡಿತ ಎಲ್ಲ ನಮ್ಮ ಕೆಲಸ ಅಂದ್ಕೊಂಡಾಗೆ ಆಗ್ತಾ ಇರುತ್ತೆ. ಇಷ್ಟು ವರ್ಷ ಇದನ್ನೇ ತಾನೇ ಮಾಡ್ಕೊಂಡು ಬಂದಿರೋದು ಕರ್ಣನ ಜೊತೆ ಎಮೋಷ್ನಲ್ ನಾಟಕನ ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಒಂದು ಸತ್ಯ ಸಾಹಿತ್ಯ ಮುಂದೆ ಗೋಚರಿಸುತ್ತಾ ತನ್ನ ಮನೆಯಲ್ಲೇ ಆಡ್ತಿರುವ ಅರುಂಧತಿ ಅರುಂಧತಿ ನಾಟಕ ಸಾಹಿತ್ಯ ಮುಂದೆ ಬಟಾ ಬಯಲಾಗತ್ತಾ? ಗುರುಗಳು ಸಾಹಿತ್ಯನ ಭೇಟಿ ಮಾಡ್ತಾರ, ಸಾಹಿತ್ಯಗೆ ಎಲ್ಲ ಅರುಂಧತಿ ಸತ್ಯವನ್ನ ಕೂಡ ಹೇಳ್ತಾರೆ. ಎಚ್ಚೆತ್ಕೊಂಡಂತಹ ಸಾಹಿತ್ಯ ಇಲ್ಲಿ ಅರುಂಧತಿಯ ಮುಖವಾಡವನ್ನ ಬಟಾ ಬಯಲು ಮಾಡೋದಕ್ಕೆ ಮುಂದಾಗ್ತಾಳ. ಏನಾಗುತ್ತೆ, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿ.